ಅಲ್ಲ ಕಣೆ ಮಗ, ಹಾಂ ಇವಳು ಸುಬ್ಬಣ್ಣನ ಮೇಲೆ ಇಲ್ದವ್ದು ಮಾತಾಡ್ತಾಳಲ್ಲ, ಸರಿಯಾಗಿ ಬುದ್ಧಿ ಕಲ್ತಿರೋದು. ಹಾಂ ಹಿಡ್ಕೊಳಕ್ ಹೋಗಿದ್ನಂತೆ ಇವಳ ನೋಡಿ ಯಾವ ಥರ ಹೇಳೋಳೆ. ನಾನು ಅವ ಇದನ್ನ ಹಿಂಸೆ ಮಾಡಿ ನಾನು ಕಳಿಸ್ದೆ, ಬರೋಕಿಲ್ಲ ಕಣ್ ಸಾವಿತ್ರಮ್ಮ ನಾನು ಅಂತ ಪಾಪ ಒಯ್ದ ಸುಬ್ಬ, ನಾನು ಬರೋಕಿಲ್ಲ ಕಣಮ್ಮ, ನಾನು ಬರೋಕಿಲ್ಲ ಅಂತ ಒಯ್ದ ಅಂದದೆ. ಇವಳು ಹಾಂ ನನ್ನ ಹಿಡ್ಕೊಳಕ್ ಬಂದ, ಹಂಗನಕ್ ಬಂದ, ಹಿಂಗನ್ನಕ್ ಬಂದ, ಯಾಕೋ ತಾವಳು ತೆಗ್ದಿರೋದು ಅದನ್ನ. ನಮ್ಮ ಅತ್ತೆ ಬರ್ಲಿಲ್ಲ ನೋಡು ಪಾಪ, ಬೆಣ್ಣ ಕರ್ಕೊಂಡೋಗಿ ಅಮ್ಮ ತೋರಿಸ್ಲಿಲ್ಲ, ಹುಷಾರಿಲ್ಲ ಗಿಸಾರಿಲ್ಲ ಅಂತ ನಾಟಕ ಆಡ್ಬಿಟ್ಟು ಕಳ್ಸವಳೆ. ಹಂಗೆ ಹಿಂಗೆ ಅಂತ ನನಗೆ ಉಗಿಲಿ ಅಂದ್ಬಿಟ್ಟು ಜನಗಳು ಉಗಿಲಿ ಅಂದ್ಬಿಟ್ಟು ಕಣಮ್ಮ ಈ ಕೆಲಸ ಮಾಡಿರೋದವಳು. ಸುಮ್ಮನೆ ಅಲ್ಲ ನೋಡಿ ಯಾವ ಥರ ಬುದ್ಧಿ ಕಲ್ತಾಳೆ, ಯಾವ ಥರ ತಲೆ ಓಡಿಸೋಳೆ ಅಂದ್ಬಿಟ್ಟು. ಸುಬ್ಬಣ್ಣ ಅಂತೇನವ, ಈಗ ನೀನೇ ಎಷ್ಟೋ ಸತಿ ಇಲ್ಲಿಂದನೂ ಹೋಗಿಲ್ವಾ ಅಲ್ಲಿಂದನೂ ಬಂದಿಲ್ವಾ ಹೇಳು ನೀನೇ. ಆ ಥರ ಬುದ್ಧಿ ಕಲ್ತಿದ್ನವ ಅವನು, ಕಲ್ತಿದ್ನಾ? ಸುಮ್ಮನೆ ಕೂತ್ಕೋ. ಈಗ ಅದಕ್ಕೆ ಯಾಕವ ಸುಳ್ಳು ಹೇಳೋದು? ಹಾಂ ಅವನ ಮೇಲೆ ಕೇಳೋಂಥದ್ದು ಏನಿರೋದು ಸುಬ್ಬಣ್ಣನ ಮೇಕೆ? ಸಾಲ್ತ್ಗೆ ಬಾವ ಅಕ್ಕನ ಗಂಡ. ಈಗ ನಾನು ಹೇಳಿದ್ರು ನಮ್ಮ ಅಕ್ಕನಿಗೆ ನೋವಾಯ್ತದೇನದು ಅದೇ. ಈಗೇನು ಕೆಂಪಕ್ಕನ ಮೇಲೆ ದ್ವೇಷ ಕಟ್ಕೊಂಡಿದ್ದದ? ಹಾಂ ದ್ವೇಷ ಕಟ್ಕೊಂಡಿದ್ದವ ಹೇಳ್ತೀಯಲ್ಲ ನೀನು? ಅದಕ್ಕೆ ಹೇಳೋಂಥ ಅವಶ್ಯಕತೆನೇ ಇಲ್ಲ ಕಣವ. ನೀನು ಏನಾರ ಅನ್ಕೋ, ಇದು ಯಾಕೋ ನಿಜವಾಗ್ಲೂ ಅದಕ್ಕೆ ಹೇಳ್ತಾ ಇದ್ರೆ ನಿಜ ಅನಿಸ್ತದೆ ನನಗೆ. ಅಯ್ಯ ಹೋಗ್ ಮಗ ಕತೆ ಪಾಪ ಅಂತೆ ಬುದ್ಧಿ ಕಲ್ತಿಲ್ಲ ಕಣೆ ಮಗ. ಸುಮ್ಮನೆ ಹೇಳೋದಲ್ಲ ಈಗ ಸುಮ್ಮನೆ ಅವ್ರೇನೋ ಬೊಗಳ್ತಾಳೆ ಅವಳು ಅಂದರೆ ಅವು ಒಟ್ಟಿಗೆ ಏನೋ ಮಾತಾಡೋರೆ ಸರಿಯಾ, ಏನೋ ಮಾತಾಡೋನೆ ಅವನೇನೋ ಮಾತಾಡೋನೆ ಇವಳೇನೋ ಅನ್ಕೊಂಡವಳೆ ಅಂತ ನನ್ನ ಅಭಿಪ್ರಾಯ. ಅದು ಬಿಟ್ರೆ ಮಗ ಆ ಥರದವ್ನು ಅಲ್ಲ ಕಣ್ ಮಗ ಸುಬ್ಬ ಪಾಪ. ಸುಮ್ಮನೆ ಹೇಳೋದಲ್ಲ, ಏ ತಿಥಿಲೆಲ್ಲ ಓಸಿ ಓಡಾಡ್ಕೊಂಡು ಮಾಡ್ದವ, ಅಷ್ಟೆಲ್ಲ ಮಾಡಿ ಅಷ್ಟೆಲ್ಲ ಇದು ಮಾಡಿರೋದಕ್ಕೆ ಇವಳು ಈ ಥರ ಬಹುಮಾನ ಕೊಡೋದು, ಈ ಥರ ಬಹು ಹಾಂ ಅದೆಂಗಾರ ಅಲ್ಲಿ ಕಣ್ಣೆ ನಾನು ಹೇಳೋದು. ಅವ್ನಂಗೆ ಮಾತಾಡಿದ್ರು ಇವಳು ಬಂದ ತಕ್ಷಣ ಹೇಳೋಳು ನನಗೆ, ನಾನು ಸತ್ತೋಗಿದ್ನ, ನೆಗ್ ಬಿದ್ದೋಗಿದ್ನ, ಇವತ್ತು ನನ್ನ ಮಗ ಮಾಡ್ಸಿರೋ ಇನ್ಸೂರೆನ್ಸ್ ದುಡ್ಡು ತಿಂತ ಕುಂತವಳಲ್ಲ, ಹಾಂ ಅವ್ರು ಕೊಟ್ಟಿಲ್ಲ ದುಡ್ಡ, ಇಲ್ಲ ಅಪ್ಪ ನನ್ನ ಮಗ ಕೊಟ್ಟಿದ್ನ, ಯಾರು ಕೊಟ್ಟಿದ್ದ ಹೇಳು. ಇವತ್ತು ನನ್ನ ಮನೆ ತಾನೇ ಅವ್ಳು ತಿಂತಾರದು, ನನ್ನ ಮನೆ ಬದುಕ್ತಾನೆ ತಿಂತಾರದು. ಅವ್ರ ಅವ್ವನ ಕರ್ದಿ ಹೇಳ್ಬೇಕು ಅನ್ನೋದೇನಿತ್ತು, ಅವ್ರ ಅವ್ವನ ಕರ್ದಿ ಹೇಳ್ಬೇಕು ಅನ್ನೋದು ಏನಿತ್ತು? ಅವಳಿಗೆ ಯಾಕೆ ಫೋನ್ ಮಾಡೋದು? ಫಸ್ಟು ನನಗೆ ಮಾಡ್ಬೇಕು, ನನಗೆ ಹೇಳ್ಬೇಕಾಗಿತ್ತು. ನೋಡ್ರತೆ ಹಿಂಗಂದ್ರಲ್ಲ ಸರಿಯಾ, ಹಿಂಗಂತಾರಲ್ಲ ನಮ್ಮ ಬಾಬಾ, ನನಗೆ ಭಾಳ ಬೇಜಾರಾಯಿತು. ಇನ್ನೊಂದ್ಸತಿ ನೀವು ಹೋಗಿ ಗೀಗಿ ಅಂತ ಮಾತ್ರ ಹೇಳ್ಬೇಡಿ ಅಂತ ನನಗೆ ಹೇಳಿದರೆ ನಾನು ಕುಣ್ಸ್ಕೊಂಡು ಹೇಳೋನು, ಅಪ್ಪ ಹಿಂಗೆಲ್ಲ ನೀನು ಮಾತಾಡಿದ್ದೀನಿ ನನ್ನ ಸೊಸೆಗೆ ನೀನು, ಅದು ತಪ್ಪು ಕಣಪ್ಪ, ನಿಂದು ನಿಂದು ತಪ್ಪು. ಇನ್ನು ಆ ಥರದಲ್ಲಿ ನೀನು ರೂಟ್ಗೆ ಹೋಗೋದಿದ್ರೆ ನಮ್ಮ ಮನೆ ತಕ್ಕೆ ಬರಬೇಡ, ನೀನು ಮಾತಾಡ್ಸೋದು ಬೇಡ, ನಮ್ಗೆ ಅವೆಲ್ಲ ಇಷ್ಟ ಆಯ್ಕಿಲ್ಲ ಅಂತ ನಾನು ಕಡ್ಡಿ ತುಂಡಾಗಂಗೆ ಹೇಳೋನು ಕನ್ಪದ್ಮ. ಹೇಳ್ದಾನೆ ಇರ್ತಿದ್ನ ಅಲ್ಲ, ನನ್ನ ಮಾತ ಬಿಸಾಕ್ಬಿಟ್ಟವಳೆ. ನಾನು ಲೆಕ್ಕಕ್ಕಿಲ್ಲ, ನಾನು ಲೆಕ್ಕಕ್ಕಿಲ್ಲ ಅವಳಿಗೆ. ಅವರು ಹೂವನ್ನ ಕರ್ಸ್ಕೊಂಡವಳು ನೋಡು, ಎಷ್ಟು ಮಟ್ಟ ಕರ್ಸ್ಕೊಂಡವಳೆ. ಹಂಗ ನನ್ಗೆ ಹೇಳೇ ಇಲ್ವಾ? ಇಲ್ಲ ನನಗೆ ಹೇಳಿಲ್ಲ. ನನಗೆ ಹೊಲ್ತಾವಿದ್ದೆ ನಾನು, ನಾನು ಕಾಲು ಕೆಲ್ಸಿದ್ನಲ್ಲ, ನೋಡೋದು ತಡು ಹುಟ್ಟಿದವ ಅನ್ಕೊ ಹೋದೆ, ಸುಮಾರಕ್ಕೂ ಕಡ್ದಿದ ಮಳೆ ಇಲ್ದಾನೆ ಹೆಂಗೆ ಸುಮಾರಾಗ ಆಗದೆ ಅಂದ್ಬಿಟ್ಟು ಸಾ ಮಧ್ಯ ಮಧ್ಯದಲ್ಲಿ ಒಂದೊಂದು ಕಳೆ ಬೆಳ್ದಂಗೆ ಆಗಿತ್ತು. ತಡು ಒಂಚೂರು ಕಳೆ ತಕ್ಕದತ್ತಾಗೆ ಅಂದ್ಬಿಟ್ಟು ಬೋಗ್ದೆ ಕಣ್ಮಗ. ನಿಂಗಮ್ಮ ಏನು ಕೂಕತ ಕುಂತವಳೆ, ಬಕಾಯ್ಲಿ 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 ಅಂತ. ನಾನು ಗಾಬರಿ ಹಿಡ್ದೋದೆ. ಅಯ್ಯಪ್ಪ ಇದೇನಪ್ಪ ಇದೇನಾಗೋಯ್ತಪ್ಪ ಇದಕ್ಕೆ ಹಿಂಗೆ ಕೂಕೊಂಡದು ಅಂದ್ಬಿಟ್ಟು ಹೊಲವ ಬಿದ್ದಿ ಬಿದ್ದಿ ಬಂದೀನಿ ಕಣ್ಮಗ. ಕಾಲು ಉಳುಕ್ತಂಗಾಯ್ತು ನನಗೆ. ನಾನು ಓಡ್ ಬಂದಿದ್ದಕ್ಕೆ ನಾನು ಅಯ್ಯೋ ಇದೇನಪ್ಪ ಮನೇಲಿ ಬೇರೆ ಒಬ್ಳೆ ಅವಳೆ ಏನಾರು ಮಾಡ್ಗಿಟ್ಕೊಬಿಟ್ಲ ಅನ್ಕೊಂಡು ನಾನು ಗಾಬ್ರಿಂದ ಓಡ್ ಬಂದೆ.
ಓಡ್ ಬಂದ್ಬಿಟ್ಟು ಯಾಕಕ್ಕ ಏನಕ್ಕ ಅಂತ ಕೇಳ್ಬೇಕಾರೆ, ಅಕ್ಕ ನೀನಲ್ವ ನನ್ನ ಮಗನ ಕಳಿಸಿದ್ದು, ನನ್ನ ಮಗನ ಈ ಥರ ದೂರ ಕುಂತವಳಲ್ಲ ನಿನ್ನ ಸೊಸೆ, ಯಾರೇನ ನೆಕ್ಕಿಲ್ಲ, ಹಾಂ ಯಾರೇನ ನೆಕ್ಕಿಲ್ಲ ಹಿಂಗೆಲ್ಲ ಅಂದಮೇಲೆ ನನ್ನ ಮಗ ಹೋಗಿದ್ದಂತ ಅವ್ಳು ಹಿಡ್ಕೊಳಕ್ಕೆ ನಿನ್ನ ಸೊಸೆಯ, ಹಾಂ ಹಿಂಗೆಲ್ಲ ಮಾತಾಡೋರಲ್ಲ, ಹಾಂ ನನ್ನ ಮಗನಿಗೆ ಮುರ್ವದಿ ಏನಾಯಿತು ಏನನ್ನಕ್ಕಿಲ್ಲ, ಸರಿ ಹೇಳಿ ಮಯ ಊರಲ್ಲ ಅವನೇ, ಹಾಂ ಅವನೇನಕ್ಕಿಲ್ಲ ಹಂಗೆ ಹಿಂಗೆ ಅಂತ ತಗೊಂಡ್ಲು ಕಣವ. ಒಂದು ಗಂಟೆ ಟೈಮು ಮಾತಾಡೋಕ್ಕೆ ಬುಡ್ಡಿಲ್ಲ ಮ ಪುಣ್ಯಾತ್ಕಿತಿ. ಹಂಗಂದಾಗ ನಾನು ಇನ್ನೇನು ಅನ್ನಂಗಿದ್ದದು ಪದ್ಮ, ನನಗೆ ಗೊತ್ತೇ ಇಲ್ಲ ವಿಷಯ, ನನಗೆ ಗೊತ್ತೇ ಇಲ್ಲ ಕಣವ ನನಗೆ. ಅಲ್ಲ ನನಗೆ ಹೇಳಲಾರ್ದಂಥದ್ದು ಅವ್ರ ಹೂವನ್ ಕರ್ಸಿ ಹೇಳೋಳು. ನನ್ನ ನನ್ನ ಏನೇ ಆದರೂ ಅತ್ತೆ ಅತ್ತೆ ಅಂತಾರೆ ಹೊರತು ತಾಯಿ ಅನ್ಸ್ಕೊಳಕ್ಕೆ ಆಗ್ನಿಲ್ವಲ್ಲ. ನೀವೆಲ್ಲ ನೀವು ಅಷ್ಟೊಂದು ಹೇಳಿಕ್ಕೆ ತಡು ನನ್ನ ಸೊಸೆ ನನ್ನ ಮನೆ ಕರ್ಕೊಬರೋದಂತ ನಾನು ಹೋಗಿ ಕರ್ಕೊಂಡು ಮಕ್ಕವ ಗಡಿಗೆ ಗಾತ್ರ ಮಾಡ್ಕೊಂಡವಳೆ ಅವ್ವ. ಅವ್ವ ಕಳಿಸೋಕೆ ಒಪ್ಕೊಂಡು ಮಗಳನ್ನ ಇಸ್ಕೊಂಡು ಉಪ್ಪಿನಕಾಯಿ ಹಾಕೊಳ್ಳಂಗೆ ದುಡ್ಡು ಆಯ್ತಲ್ಲವ ಕೈಲಿ, ಅವಿಲ್ಲ ಸಾಯನ್ ಸತ್ತ ಐವತ್ತು ಲಕ್ಷ ದುಡ್ಡು ಬತ್ತು ಮಡ್ಗಳಲ್ಲ ಬ್ಯಾಂಕಲ್ಲಿ ಬಡ್ಡಿ ಬತ್ತದಲ್ಲಿ ತಿನ್ಕೊಂಡು ಉಣ್ಕೊಂಡಿರ್ಬೋದು ಅಂತ ಪಾಯ್ ಮಾಡ್ಕೊಂಡು ಕರ್ಕೊಂಡು ಹೊಂಟು ಹೇಳ್ದಂಗೆ ಕೇಳ್ದಂಗೆ ಕರ್ಕೊಂಡು ಹೋಗಕ್ಕೆ ಬಂದವರಲ್ಲ ಅಂದ್ಬಿಟ್ಟು ಏನು ಮಕವ ಗಡಿಗೆ ಗಾತ್ರಕ್ಕೆ ಮಾಡ್ಕೊಂಡು ಏನು ಮಕವ ನೋಡಕ್ಕೆ ಆಯ್ತಿತ್ತಿಲ್ಲ. ಅವಳು ಬಾಯಿ ಬಂದಂಗೆ ಬೋದಲ್ಲ ನಿಂಗಕ್ಕ, ಅವ್ಳ ಕೈಲಿ ಬೈಸ್ಕೋಬೇಕು ಅನ್ನೋದು ಏನಿತ್ತು ಮಗ ನಾನು. ಈ ಥರ ನಮ್ಮನ್ನ ವಾರ್ತಾ ಕೊಟ್ಬಿಟ್ರಲ್ಲ ಇವರು, ಸರಿನೇ ಇವ್ರು ಬುದ್ಧಿ ಕಲ್ತಿರೋದು ಸರಿಯಾ ಹೇಳಿ ನೀನೇ. ಅವನು ಮಾತಾಡ ಮುನ್ಸ ಅಲ್ಲಂಗೆ ಅಲ್ಲವ, ಇವಳು ಏನೋ ಉದ್ದೇಶ ಇಟ್ಕೊಂಡು ಇವಳು ಈ ಥರ ಆಡವಳೆ, ಅವಳಿಗೆ ಇಲ್ಲಿರೋಕೆ ಇಷ್ಟ ಇಲ್ಲ, ಅವು ಕರ್ಕೊಂಡು ಹೋಗಿದ್ದಲ್ಲ ಅಲ್ಲೇ ಇರಬೇಕು, ನಾನು ಕರ್ಕೊ ಬಂದಲೆ ಓ ಯಾರೋ ಬಲವಂತ ಮಾಡ್ಕೊಂಡು ಕರ್ಕೊ ಬಂದವಳೆ ಏನಾರು ಒಂದು ಹೇಳ್ಬಿಟ್ಟು ಊರಿಗೆ ಸೇರ್ಕೊಳ್ಳೋದಂತ ಪ್ಲಾನ್ ಮಾಡಿದಾಳ ಕಣೆ. ಅವನು ಮಗಳು ಸೇರ್ಕೊಂಡು ಅದೇನು ಮಾಡಿದಾರೋ ಗೊತ್ತಿಲ್ಲ. ಅವ ಸುಮ್ಮನೆ ಕೂತ್ಕೋ, ಸುಬ್ಬಣ್ಣ ಕರೆಕ್ಟಾಗಿದ್ದಾನ, ಮತ್ತು ಅದಕ್ಕೆ ಕುಟೆ ಫೋನಲ್ಲಿ ಮಾತಾಡ್ಬಿಟ್ಟು ಜೈಲ್ಗೆ ಹೋಗಿದ್ದೇನು, ಅದಲ್ದನೆಯ ಊರ್ಮಿಳನ್ ಕುಟೆ ಏನೇನು ಸಂಬಂಧ ಇತ್ತು ಅವೆಲ್ಲ ಮರ್ತ್ಬಿಟ್ಟು ಹಂಗಾರೆ ಅವನೇನು ಕರೆಕ್ಟಾಗಿ ಇದ್ದಾನ. ಪಾಪ ಅಕ್ಕಾಗಿರೋದಕ್ಕೆ ಬಾಟ ಮಾಡಾಳೆ, ಬೇರೆಯಾಗಿರೋ ಒಂದೇ ಸಿರ್ತಿತ್ತಿಲ್ಲ. ಹಾಗೇನೋ ವಯಸ್ಸಿತ್ತು ಕಣವ, ಹಂಗೆ ಆಡ್ಕೊಂಡ ಈಗಲೂ ಹಂಗೆ ಆಡಕ್ಕೆ ಹೋದನ ಮಕ್ಕಳು ಮೊಮ್ಮಕ್ಳು ಕಂಡು ಆಡೋರ್ಗೆ ಮಕ್ಳು ಕಂಡ್ರೇನು ಮೊಮ್ಮಕ್ಳು ಕಂಡ್ರೇನು ಚಂಗ್ಲು ನನ್ನ ಮಕ್ಳಿಗೆ ಕೂತ್ಕೋ ಬಾಯಿ ಮುಚ್ಕೊಂಡು ನಾನು ನೋಡಿನ ಕತೆ. ಓಹೋ ತಿಥಿ ದಿವಸ ಎಲ್ಲ ಒತ್ಕೆನೆ ದೂರ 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 ನೋಡ್ತಿದ್ದ ಕಣವ. ಅದಾದ್ಮೇಲಿಂದ ತಿಥಿ ಅದ್ ಮಾರನೇ ಕರೆ ಮಾಡಕ್ಕಿಲ್ವ ಹತ್ಕುವೆ ಅದು ಆವತ್ತು ಏನು ಅದಕ್ಕೇನೆ ನೋಡೋನು ತಿರ್ಗಾಡೋದನ್ನೇ ನೋಡೋನು ದೂರ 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 ದೂರನೇ. ಓಹೋ ನೀನು ಸರಿ ಬಿಡು, ಸುಮ್ಮನೆ ನೀನು ಸುಮ್ ಕೂತ್ಕೋ. ಈಗ ಯಾಕೆ ಬಂದೆ ನೀನು? ಅಯ್ಯೋ ಅವ್ವ ಇರ್ಲಿ ಸುಮ್ಕಿರು ಇರ್ಲಿ ಸುಮ್ಮನೆ ನೋಡು, ನನ್ನ ಮನೆ ನನಗೆ ಇಲ್ದಂಗೆ ಮಾಡ್ಕೊಂಡು ಇವತ್ತು ಅವಳು ತಂದು ಕುಣಿಸ್ಬಿಟ್ಟು ಇವತ್ತು ನಾನು ನಾನು ಅವತ್ತು ಎರಡು ಬಿಡಂಗಿ ಕೆಲಸ ಮಾಡ್ಕೊಬಿಟ್ಟೆ. ಆ ನನ್ನ ಮಗ ಕರ್ಕೊಂಡು ಹೋಯ್ತೀನಿ ಅನ್ಕೊಂಡು ನಿಂತ್ಕೊಂಡ ಅವತ್ತೇ ಹೋದ್ರು ಹೋಯ್ತಾರೆ ಅನ್ಕೊಂಡು ನಾನು ಸುಮ್ಮನೆ ಇದ್ಬಿಟ್ಟಿದ್ರೆ ಇವತ್ತು ಇಷ್ಟೆಲ್ಲ ರಗಳೆ ಆಗಂಗಿಲ್ಲ ಮಗ. ನನಗೆ ಬುದ್ಧಿ ಇಲ್ದೋದಳಂಗೆ ಅವ್ರನ್ನ ಮನೆಯೊಳಗೆ ಸೇರ್ಸ್ಕೊಬಿಟ್ಟು ಇವತ್ತು ಎಲ್ಲನೂ ನಾನೇ ಎಡವಟ್ಟು ಮಾಡ್ಕೊಂಡೆ. ನನಗೆ ಬುದ್ಧಿ ಇಲ್ದಂಗೆ ಹಾಕೊಂಡು ನಾನು ನಾನೇ ಎಡವಟ್ಟು ಮಾಡ್ಕೊಂಡೆ ಕಣ್ಮಗ ನಾನು. ನೀನೇನಾರು ಅನ್ಕೋ, ನಾನು ಮಾಡಿದ ಕೆಲಸಕ್ಕೆ ಈಗ ನಾನೇ ಅನುಭವಿಸ್ತಾ ಕುಂತೀವಿ ಕಣವ. ಈಗ ಏನಾಯ್ತು ಅಂದ್ಬಿಟ್ಟು ಅದಕ್ಕೆ ಬಿಟ್ಟು ಬಂದಿದ್ದೀನಿ ನೀವು ಒಬ್ಬಳನ್ನೇ. ಯಾಕೆ ಒಬ್ಳಿದಳವ ಊನ್ ಕರ್ಸ್ಕೊಂಡವಳಲ್ಲ ಒಪ್ಸಕ್ಕೆ ಇರ್ಲಾಕು ಕಾಯ್ಲಂತೆ, ಅವಳೆ ಕಾಯ್ಕ ಕೂತ್ಕೊಳ್ಳೋಣ. ಇನ್ನೆಲ್ಲ ಒಪ್ಸಕ್ಕೆಲ್ಲ ಆಯ್ತದೆ, ಬುಡಕ್ಕೆಲ್ಲ ಆಯ್ತದೆ. ಕಾಯಕ್ ನಾನ ಕಾಯಕ್ ನಾನೇ ಎಷ್ಟು ಸಂಬಳ ಕೊಟ್ಟಿಸ್ಕೊಂಡಿದ್ದಾಳೆ ಜೀತಾಳ್ನೆ ನಾನು. ಅಲ್ಲ ಕಷ್ಟ ಸುಖಕ್ಕೆ ನಾನು ಕಷ್ಟ ಸುಖ ಕಂಡಿತಿಲ್ವಲ್ಲ ನಾನು, ಕಷ್ಟ ಸುಖ ಕಂಡಿದ್ನ, ಎಣ್ಣೆ ತಿದ್ನ ಗಂಡೆ ತಿದ್ನ, ನಾನು ಕಷ್ಟ ಸುಖ ಗೊತ್ತಿಲ್ವಲ್ಲ ಅಂದ್ಬಿಟ್ಟು ಅವ್ರ ಅವ್ವ ಕಷ್ಟ ಸುಖದಲ್ಲೆಲ್ಲ ನೊಂದಿ ಬೆಂದವಳೆ ಅಂದ್ಬಿಟ್ಟು ಕರ್ಕ ಕರ್ಸ್ಕೊಂಡವಳು. ಅವಳಿಗೆ ಹೇಳ್ಕೊಂಡು ಅವ್ರಿಗೆ ಹೇಳ್ಕೊಂಡ್ಮೇಲೆ ನನಗೇನು ಕೆಲಸ ಅಲ್ಲಿ, ನನಗೇನು ಕೆಲಸ ಹೇಳು? ಬೇಡ ಅಂದಮೇಲೆ ಇನ್ಯಾಕವ ನಮ್ಮನ್ನ ಕಸಕ್ಕಿಂತ ಕೀಳಂಗೆ ನೋಡಿದ್ಮೇಲೆ ಹಂಗೆಲ್ಲ ಆಸೆ ಮಾಡಕ್ಕೆ ಹೋಗ್ಬಾರ್ದು ಕಣವ. ಅದೇನು ಮಾಡ್ಕೊಂಡವಳು ಮಾಡ್ಕೊಳ್ಳಿ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದೆ ನಾನು. ನಾನು ಮಕ್ಕಳು ನೋಡಂಗಾಗಿ ಹದಿನೈದು ದಿವಸ ಆಗಿತ್ತು. ಅಯ್ಯೋ ಬಿಟ್ಬಿಟ್ಟು ಹೋದ್ರೆ ಒಬ್ಳೆ ಇರ್ತಾಳಲ್ಲ ಒಬ್ಳೆ ಇರ್ತಾಳಲ್ಲ ಅಂತ ಕಾಯ್ಕೊಂಡು ಕೂತೀನಿ ನಾನು. ಅಯ್ಯೋ ಬಿಡು ಬಿಡತ್ತಕ್ಕ ಪಾಪ, ಈಗ ಆಗಲೇ ಬಸರಾಗಳು ಅನ್ಕೊಂಡು ನಾನು ಉಣ್ಣು ತಿನ್ನು ಅನ್ಕೊಂಡು ಹಣ್ಣು ಕುಯ್ ಕೊಡೋದು, ಅದು ಮಾಡ್ಕೊಡೋದು, ಇದು ಮಾಡ್ಕೊಡೋದು, ಅಚ್ಚುಕಟ್ಟಾಗಿ ಹಾಲು ಕುಡಿ ಅಂತ ಹಾಲು ಕಾಯಿಸ್ಕೊಡೋದು, ಇದನ್ನೆಲ್ಲ ಮಾಡಕ್ಕೆ ನಾನು ಬೇಕಾಗಿತ್ತು. ಕಷ್ಟ ಸುಖ ಮಾತ್ರ ರೋಗನ್ಗೆ ಹೇಳ್ಬೇಕಾಗಿತ್ತು. ನನಗೆ ಒಂದೇ ಒಂದು ಮಾತು ಹೇಳೋಳು ಅವಳು. ಅವಳು ನನ್ನ ಲೆಕ್ಕ ತಕೊಂಡಿಲ್ಲ ಕಣೆ ಮಗ, ಜೀತ ಆಳು ಅನ್ಕೊಬಿಟ್ಟವಳೆ. ಅವಳು ಬಿಚಾಕಿ ಹೊಸ್ತಾಕಿದ ಬಟ್ಟೆ ಒಗೆಯಕ್ಕೆ, ಅವಳು ಬೇ ತಿಂದು ಮಡಿಗೆ ತಟ್ಟೆ ತೊಳೆಯಕ್ಕೆ ಆಳು ಅನ್ಕೊಬಿಟ್ಟವಳೆ. ನನಗೆ ಹೇಳ್ಬೇಕಾಗಿತ್ತು ಏನಿದ್ರು ಹಿಂಗೆ ಅಂತನಲ್ಲ ಸರಿ ಅಂತ ರೋಗನ್ ಕರ್ಸ್ಬೇಕು ಅನ್ನೋದೇನಿತ್ತು. ಅದೇನು ಮಾಡ್ಕೊಂಡವಳು ಮಾರ್ಕೊಳ್ಳಿ ಬಿಡವೆ. ರೋಗನ್ನ ಇರ್ಸ್ಕೊಂಡು ಬಟ್ಟೆ ಒಗಸ್ಕೊಂಡಳು, ಬೆಳಗಿಸ್ಕೊಂಡಳು, ತೊಳಸ್ಕೊಂಡಳು. ನಾನು ಇಲ್ಲಿ ಇರಕ್ಕಿಲ್ಲ ಸುಮ್ಕೆ ನಮ್ಮ ಮಕ್ಕಳ ಮನೆಗೆ ಹೋಗ್ತೀನಿ. ಹೋಗು ಕತೆ ಒಳ್ಳೆ ಚೆನ್ನಾಗಿ ಆಡ್ತೀಯ ಕತೆ ನೀನು. ಅಲ್ಲ ಕಂಡವ್ರ ವಿಷಯಕ್ಕೆ ತಗೊಂಡು ಎಲ್ಲಾರು ನೀನು ನಾನು ಸೊಸೆ ಅಂತ ಏನು ಏನಂದೆ ನೀನು, ಯಾಕಂಗಂದೆ ನೀನು ಅನ್ಕೊಂಡು ಕೇಳಿವೆ ನೀನು ಒಂದು ಮಾತು ಸುಬ್ಬಣ್ಣನ ನೀನು ಕೇಳಿವವ ನೀನು. ಓ ಇವತ್ತು ಅಲ್ಲಿ ಹಿಡ್ದು ನೋಡಕ್ ಬಂದಾನೆ, ನಾಳೆ ದಿವ್ಸಕ್ಕೆ ಇನ್ನೊಂದು ಅಂತಾನಪ್ಪ. ನಮ್ಮ ಮನೆಯವ್ರಿಗೆ ನಾವೇ ಸಪೋರ್ಟಾಗಿ ನಿಂತ್ಕೊಳ್ದದ್ಮೇಲೆ ಬೇರೆ ನಿಂತ್ಕೊಂಡಾರ. ಓ ನೀನು ಪರವಾಗಿಲ್ಲ ಕಣವ, ಅವಳು ಹೇಳ್ಬೇಕಾಗಿದ್ದು ಸತ್ಯನೇ, ಅತ್ತೆ ಹಿಂಗೆ ಆಗದೆ ಕಣತ್ತೆ ಹಿಂಗೆ ಅಂದ ಕಣತ್ತೆ ಅಂತ ಹೇಳ್ಬೇಕಾಗಿತ್ತು. ಹಂಗೆ ಅನ್ಕೊಂಡು ನೀನು ಈಗ ಅವಳ ಮೇಲೆ ಕೇಳ್ಕೊಂಡು ನೀನು ಈಗ ಬಿಟ್ಟು ಬಂದಿರೋದು ನೀನು ಸರಿಯಾ ನೀನು? ನಾ ಚೆನ್ನಾಗಿ ಒಪ್ಸರು ನೀನು ಸರಿ ಅನ್ಬಿಟ್ಟರವ ನೀನು. ಆಯಿತು ಹೇಳಿದ್ರೆ ಏನು ಅನ್ಕೊಂಡ್ರೆ ಮತ್ತೆ ಅನ್ಕೊಂಡು ಸಂಕೋತಿನಾರ ಅವ್ನು ಕೂಟ ಹೇಳ್ಕೊಂಡಿರ್ಬೋದು, ಹೇಳ್ಕೊಳ್ಳಿ ಬಿಡು, ಇನ್ನೇನು ಮಾಡೋಕ್ಕಾಯ್ತದೆ. ಅದಕ್ಕೆ ನೀನು ಹೆಂಗೆ ಬಿಟ್ಟು ಬಂದ್ಬಿಟ್ಟೆ ಅದಕ್ಕೆ ನೀನು? ಓ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು ನೀನು. ಹೋಗ ಬಾಬಾ ಸುಮ್ಮನೆ ಕತೆ. ಓ ಅಲ್ಲ ಅದಕ್ಕೆ ಗಂಡನ್ ತಿನ್ಕೊಂಡು ವನವಾಸ ಕುಂತದೆ. ಎಲ್ಲರೂ ಈ ಸಮಯದಲ್ಲಿ ಧೈರ್ಯ ಹೇಳ್ಕೊಂಡು ಇಸ್ಕೋಬೇಕಾದವಳು ನೀನು ಈ ಥರ ಎಲ್ಲ ಮಾತಾಡು ಸರಿಯವ? ಅವ್ನು ಸುಬ್ಬಣ್ಣ ಸರಿ ಇಲ್ಲಕಂತ ಹೋಗೋನು, ಅವ್ನ ಬುದ್ಧಿಗಳೆಲ್ಲ ನೋಡಿಲ್ವಾ? ಮೊದಲು ನಮ್ಮ ಮನೆಯವ್ರನ್ನ ನಾವು ನಂಬ್ಕೋಬೇಕು ಕಣವ, ಕಂಡೋರ್ನ ಆಮೇಲೆ ನಂಬೋದು. ನಿನ್ಗೇನು ಬುದ್ಧಿ ಇಲ್ವಾ ನಿನಗೆ? ನನಗೆ ಬೈತಿಯಲ್ಲ ನೀನು? ಒಯ್ಯೋದಲ್ಲ, ಸುಮ್ಮನೆ ಕೂತ್ಕೊಂಡು ನೀನು ಮಾತಾಡ್ಬೇಡ ನೀನು. ಅದೇ ಹೆಂಗವ ಬಿಟ್ಟು ಬಂದ್ಬಿಟ್ಟೆ ನೀನು? ಏನಾರೇ ಆಲೆ ಕಣೆ ಮಗ, ನಾನಂತೂ ಯಾರು ಹೇಳೋರು ಕೇಳಕ್ಕಿಲ್ಲ. ಹೋಲಿ ಹೋಗು, ಅವ್ರು ಅವ್ನ ಕೈಲಿ ಅದೇನು ಹೇಳ್ಸ್ಕೊಂಡಳು ಹೇಳ್ಸ್ಕೊಳ್ಳಿ, ಅದು ಹೆಂಗಿದ್ದಳು ಇರಲಿ. ನಾನು ತಲೆಗೆಡ್ಸ್ಕೊಳಕ್ಕೂ ಇಲ್ಲ, ನಾನು ನಾನು ಅವಳ ಸುದ್ದಿಗೂ ಹೋಯ್ಕಿಲ್ಲ, ರಾಧಿಗೂ ಹೋಯ್ಕಿಲ್ಲ. ಬೇಡ ಬಿಡು, ಅವ್ರ ಪಾಡ್ಗೆ ಅವರಲ್ಲಿ ನಮ್ಮ ಪಾಡ್ಗೆ ನಾವಿರ್ತೀವಿ. ಅದೇನು ಬುದ್ಧಿ ಕಲ್ತಿದ್ಯೋ ಕಾಣಪ್ಪ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು ನೀನು ಒಳ್ಳೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.